ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಕಾಮುಕನಿಗೆ ಸಾರ್ವಜನಿಕರಿಂದ ಧರ್ಮದೇಟು. ಮಹಿಳೆಯರೊಂದಿಗೆ ಅಸಭ್ಯ ವರ್ತನೆ ತೋರಿದ ಕಾಮುಕನಿಗೆ ತಕ್ಕ ಶಾಸ್ತಿ. ಕಂಬಕ್ಕೆ ಕಟ್ಟಿ ಹಾಕಿ ಮನಬಂದಂತೆ ಕಾಮುಕನಿಗೆ ಥಳಿಸಲಾಗಿದೆ. ಹುಬ್ಬಳ್ಳಿಯ ಈಶ್ವರ್ ನಗರದಲ್ಲಿ ನಡೆದ ಈ ಘಟನೆಯಾಗಿದ್ದು, ಈಶ್ವರ್ ನಗರ್ ಏರಿಯಾದ ಮಹಿಳೆಯರಿಗೆ ತೊಂದರೆ ಕೊಡುತ್ತಿದ್ದ ಭೂಪ ನಿತ್ಯ ಒಂದಲ್ಲ ಒಂದು ರೂಪದಲ್ಲಿ ತೊಂದರೆ ಇದ್ದರಿಂದ ಬೇಸತ್ತು ಕಾನೂನು ಕೈಗೆತ್ತಿಕೊಂಡ ಜನ. ಕಾಮುಕನಿಗೆ ಚಪ್ಪಲಿ ಸೇವೆ ಜೊತೆಗೆ ಧರ್ಮದೇಟು ನೀಡಲಾಗಿದೆ. ಹುಬ್ಬಳ್ಳಿ ಕಸ್ಬಾ ಪೇಟೆ ಠಾಣೆಯಲ್ಲಿ ಈ ಹುಬ್ಬಳ್ಳಿ ಕಸ್ಬಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಈ ಘಟನೆಯಾಗಿದೆ.
ಸಿಗುದಷ್ಟೇ ಬೇಕು ಸೊಳ್ಳೆ ಮಗ ನಿನಗೆ.
ಇದ್ ನೋಡ್ರಿ, ಮನ್ಯಾಗ ನೆಮ್ಮದಿನೇ ಇಲ್ಲ ತುಳ್ಗಪ್ಪ ಸಲುವಾಗ.
ನೀವು ಹೋದ್ರೆ ನಂಗೆ ಡೌಟ್ ಬಂತದ. ಏ ಪಾಪ ಮುಟ್ಕೊಂಡ್ರಿ.
ಏ ಬಿಡ್ ಬಿಡ್ರಿ, ಹೊಡ್ಯಾಕ ಹೋಗ್ಬಿಡ್ರಿ. ಏ ಎದ್ದೇಳ, ಏನ್ ಮಾಡಿ? ಓಯ್, ಏನ್ ಮಾಡಿದ್ದೆ? ಹಾ? ಓಯ್.
ಅನ್ನ ಬಿಟ್ಟು ಏನ್ ತಿಂತೇನ? ಹಾ? ಏನ್ ಮಾಡಿಲ್ಲ ಅಂತ
ಏನ್ ಮಾಡಿ? ಸಣ್ಣ ಸಣ್ಣ ಹುಡುಗರು ಬೇಕಾಯ್ತು ಮತ್ತೆ. ಆ ಎಷ್ಟು ವಯಸ್ಸು ಇದ್ದಂಗ? ಆ?
ಅನ್ನ ಬದಲಿ ರೊಟ್ಟಿ ತಿಂತಿದ್ದೇನೆ. ಮತ್ತೆ ಚಡ್ಡಿ.